ನಮಸ್ಕಾರ and welcome back to Sharath's journey and welcome to episode four of Vancouver. ಇವತ್ತು ನಮ್ಮ ಎಕ್ಸ್ಪ್ಲೋರೇಷನ್ ವಿಸ್ಲರ್ ಅನ್ನೋ ಜಾಗದಲ್ಲಿ ಶಟಲ್ ಬಸ್ ಹತ್ತಕ್ಕೆ ಇವಾಗ ರೆಡಿ ಆಗ್ತಾ ಇದ್ವಿ. ಪ್ಲೇಸ್ ಬಗ್ಗೆ ಡೀಟೇಲ್ ಆಗಿ ಇನ್ನೊಂದು ಸ್ವಲ್ಪ ಹೇಳ್ತೀನಿ ಮುಂದೆ.
ನಾವು ಹೋಗ್ತಾ ಇರೋದು ಸೀ ಟು ಸ್ಕೈ ಗಾಂಡೋಲಾ ಅನ್ನೋ ಒಂದು ಅಡ್ವೆಂಚರ್ಸ್ ಟ್ರಿಪ್. ಇದರ ವಿಶೇಷತೆ ಏನಪ್ಪ ಅಂದರೆ ಇದು ಸಮುದ್ರದಿಂದ ಆಕಾಶದ ಕಡೆಗೆ ಪ್ರಯಾಣ. ಇನ್ಫ್ಯಾಕ್ಟ್ ನಾವೀಗ ಹೋಗ್ತಿರೋ ರೋಡ್ ಕೂಡ ಸಮುದ್ರದ ಬದಿಯಲ್ಲೇ ಹೋಗ್ತಾ ಇದೆ. ಗೊಂಡೋಲ RIDE ಅಲ್ಲದೆ ಬೇರೆ ಬೇರೆ ಹೈಕಿಂಗ್ ಟ್ರೇಲ್ಸ್ ಮತ್ತು ಆಸಮ್ ಸೀನರೀಸ್ ಕೂಡ ಇದೆ. ಇದನ್ನೆಲ್ಲ ಎಂಜಾಯ್ ಮಾಡೋಕ್ಕೆ ರೆಡಿ ಇದ್ದೀರಲ್ಲ? Let's go!
ಇರುವ ಸ್ಕ್ವಾಮಿಶ್ ಅನ್ನೋ ಒಂದು ಜಾಗದಲ್ಲಿ ಗಾಂಡೋಲ ಇರುವಂಥದ್ದು. ಇವಾಗ ಶಟಲ್ ಬಸ್ ಬಂದಿದ್ದೇವೆ. ಟಿಕೆಟ್ ತೊಗೊಂಡು ಆಮೇಲೆ ತೋರಿಸ್ತೀವಿ ಹೇಗಿದೆ ಅಂತ. ಆ ಕಡೆ ಕಾಣ್ತಿರೋದು ಗಾಂಡೋಲ. ನಾವು ಟಿಕೆಟ್ ತೊಗೊಂಡು ಇಲ್ಲಿ ಕ್ಯೂ ಅಲ್ಲಿ ನಿಂತಿದ್ದೀವಿ. ಸೊ ತುಂಬ ಏನು ರಶ್ ಇಲ್ಲ. ವೀಕೆಂಡ್ ಲೆಕ್ಕದಲ್ಲಿ ನೋಡಿದ್ರೆ ಇದು ರಶ್ ಕಡಿಮೆನೇ ಆಯಿತು. ವಿಂಡೋ ಸೈಡ್ ಸೀಟ್ ತೊಗೊಂಡಿದ್ವಿ. ಬಸ್ಸಲ್ಲೆಲ್ಲ ತಗೊಳ್ಳೋ ಹಾಗೆ ನಾವು ಇಲ್ಲಿ ವಿಂಡೋ ಪ್ರಿಫರೆನ್ಸ್ ತಗೊಂಡು ಈ ಗೊಂಡೋಲ ಸ್ಟಾಪ್ ಕೊಡಲ್ಲ, ಸ್ಲೋ ಆಗಿ ಹೀಗೆ ಮೂವ್ ಆಗುತ್ತೆ ಇಲ್ಲಿ ಕೆಳಗಡೆ ಬಂದ ತಕ್ಷಣ. Thank you. ನನಗೆ ಚೈಲ್ಡ್ಹುಡ್ಡಲ್ಲೆಲ್ಲ ಬಸ್ಗೆ ಮೂವ್ ಆಗ್ಬೇಕಾದ್ರೆ ಹತ್ತಾರಲ್ಲ ಹಾಗೆ ಅನ್ನಿಸ್ತು. ಸಡನ್ ಆಗಿ ಒಂದ್ಸರಿ ಬೀಳೋ ಥರ ಆಗುತ್ತೆ. ತುಂಬ ಸ್ಪೇಷಿಯಸ್ ಆಗಿದೆ. ನಾನು ಇಬ್ಬರು ಒಂದೊಂದು ವಿಂಡೋ ಸೈಡ್ ಸೀಟ್ ಈಗ ತಗೊಂಡಿದ್ದೀವಿ. ಓ ಸಡನ್ ಆಗಿ ಫಾಸ್ಟ್ ಆಗಿ ಹೋಗ್ತಾ ಇದೆ. ಇಲ್ಲಿ ನೋಡ್ಬೇಕಾದ್ರೆ ತಲೆ ಸುತ್ತೋ ಥರ ಆಗ್ತಿದೆ. It's gaining a sudden elevation. ಈಗ ಸಮುದ್ರದಿಂದ ಆಕಾಶದ ಕಡೆಗೆ ಗಾಂಡೋಲ, ಸೀ ಟು ಸ್ಕೈ ಗಾಂಡೋಲ ಅಂತ ಇದಕ್ಕೆ ಹೆಸರು. ಹೆಸರಿಗೆ ತಕ್ಕನಾಗೆ ಇದೆ. ಆಲ್ಮೋಸ್ಟ್ ಆಕಾಶ ಟಚ್ ಆಗೋ ಥರನೇ ಇದೆ. ಇಲ್ಲಿ ಹತ್ಕೊಂಡು ಹೋಗ್ಬೇಕಾದ್ರೆ almost ten to eleven hours ಬೇಕಂತ ಇತ್ತು. ಮೇಲ್ಗಡೆ ನೋಡಿ ಹೇಗಿದೆ ಅಂತ ಕ್ಲಿಫ್ ಹೈಲಿ ಟಾರ್ಕಾಯ್ಸ್ ಆಗಿದೆ ಅದು. ಅದು ಸಮುದ್ರನೇ, ಬ್ಯಾಂಫಲ್ಲಿರುವ ಲೇಕ್ ಮೊರೈನ್ ಥರ ಕಲರ್ ಇದೆ. ಇಲ್ಲಿ ನೋಡಿ ಜನ ಟ್ರೆಕ್ ಮಾಡ್ತಾ ಇದ್ದಾರೆ.
ಹೈಕಿಂಗ್ ಟ್ರೈಲ್ ಇದೆ, ಪ್ರಾಪರ್ ಟ್ರೈಲ್. ಓ, ಇನ್ನೂ ಮುಗ್ದಿಲ್ಲ ರೀ ಇದು, ಇನ್ನೂ ಹೋಗ್ತಾನೆ ಇದೆ. ಮೇಲ್ಗಡೆ ಹೋದಂಗೆ ವ್ಯೂನು ಇನ್ನೂ ಖತರ್ನಾಕ್ ಇದೆ. ಇದು ಹೊರಗಡೆದು ಗೋಂಡೋಲಾ ಟೂರ್. ಇಲ್ಲಿ ಒಂದು ಸೀಟ್, ಇಲ್ಲಿ ಇನ್ನೊಂದು ಸೀಟ್. ಕೆಳಗಡೆ ನೋಡಿ ಫುಲ್ ಮರ, ಎತ್ತರ ಎತ್ತರ ಮರ. ಆ ಮರನೇ ಅಷ್ಟೊಂದು ಹೈಟ್ ಇದೆ, ಅದ್ರ ಮೇಲ್ಗಡೆಯಿಂದ ಈ ಗೊಂಡೋಲ ಹೋಗ್ತಾ ಇದೆ. ಓಹೋ, ಅಲ್ಲಿ ನೋಡ್ರಿ ಸ್ನೋ ಮೌಂಟೇನು. ಇಲ್ಲಿ ಹೈಕಿಂಗ್ ಹೋಗ್ತಿದಾರಲ್ಲ ಅವ್ರಿಗೆಲ್ಲ ಒಂದು ದೊಡ್ಡ ಸೆಲ್ಯೂಟ್ ನಿಜವಾಗ್ಲು. ಇಂಥ ಸ್ಟ್ರೆನಸ್ ಪಾತಲ್ಲಿ ಹೋಗ್ತಿದಾರಲ್ಲ. ಇಲ್ಲಿ ಹತ್ತಲಿಕ್ಕೆ ಬಳ್ಳಿ ಎಲ್ಲ ಇದೆ ನೋಡಿ, ಬಳ್ಳಿ ಕೇಬಲ್ ಎಲ್ಲ, ಹಾಗೆ ಹತ್ತಕ್ಕಾಗಲ್ಲ. ನಾವು ಇಟ್ಸ್ ಒಂದು better view of the sea. ಈ ಕಡೆ ಒಂದು ಸ್ನೋ ಕ್ಲಾಡ್ ಮೌಂಟೇನ್, ಆ ಕಡೆ ಒಂದು ಟಾರ್ಕಾಯ್ಸ್ ಕಲರ್ ಸಮುದ್ರ, ಈ ಕಡೆ ಒಳ್ಳೆ ಅಮೆಝಾನ್ ಫಾರೆಸ್ಟ್ ಥರ ಇರುವಂಥ ಕಾಡು, ಆ್ಯಂಡ್ ಮೇಲ್ಗಡೆ ಈ ಥರ ಒಂದು ಪೀಕ್. ಮೋಸ್ಟ್ಲಿ ನಮ್ಮ ಡೆಸ್ಟಿನೇಷನ್ ಬಂತು. ಆ್ಯಂಡ್ ಈ ಪಾಸ್ನ ನಿಮ್ಮ ಜೊತೆನೇ ಇಟ್ಕೋಬೇಕು ವಾಪಸ್ ಬರಲಿಕ್ಕೆ. ನಾವು let's get ready to get down. ಇದು SUSPENSIONBRIDGE, ಇದ್ರ ಮೇಲೆ ಇವಾಗ ಹೋಗ್ಲಿಕ್ಕಿದ್ದೀವಿ. ಆ್ಯಂಡ್ ಇಲ್ಲಿಂದ ಒಂದು ಲುಕ್ಔಟ್ ಪಾಯಿಂಟ್ ಇದೆ. ಫಸ್ಟ್ ಲುಕ್ಔಟ್ ಪಾಯಿಂಟ್ ನೋಡ್ಬಿಟ್ಟು ಆಮೇಲೆ ಹೋಗೋಣ. ಇಲ್ಲಿ ನೋಡಿ ಒಂದ್ಸರಿ, it's a mix of both mountain and sea. ಆ ಕಡೆ ನಿಮ್ಗೆ ಕಾಣಿಸ್ತಿದೆಯಲ್ಲ, ಅದರಲ್ಲೆಲ್ಲ ಸ್ನೋ ಕೂತಿದೆ ಮೇಲ್ಗಡೆ. ಆ್ಯಂಡ್ ನಾವು ಆ ಗೊಂಡಲದಲ್ಲಿ ಹೀಗೆ ಬಂದಿರೋದು. ಇದನ್ನ ನೋಡ್ಬಿಟ್ಟು ಹಿಮಾಲಯಕ್ಕೆ ಬಂದಿದ್ದೀವಿ ಅಂತ ಕನ್ಫ್ಯೂಸ್ ಆಗ್ತಾ ಇದೆ ನಿಮಗೆ. ಇದು ವಿಸ್ಲರ್ನಲ್ಲಿರುವಂತಹ ಹೈ ಮೌಂಟೇನ್ ರೇಂಜ್. ಇನ್ನೂ ಯಾವ ಕಡೆನೂ ಸ್ನೋ ಕರಗಿಲ್ಲ ಮೇಲ್ಗಡೆ ಇರುವಂಥ ಮೌಂಟೇನ್ಸಲ್ಲೆಲ್ಲ. And now it's time to try the suspension bridge. Let's go. ಇದು ಕೂಡ shaky shaky bridge. This is so amazing. Super ಆಗಿದೆ, ನೆಕ್ಸ್ಟ್ ಲೆವೆಲ್ ಇದೆ ಜಾಗ. ಮೇಲ್ಗಡೆಯಿಂದ ಎಲ್ಲಾನು ಕಾಣಿಸ್ತದೆ, ಪರ್ವತ, ಫಾರೆಸ್ಟ್, ಅದ್ರ ಮಧ್ಯೆ ಈ ಥರ ಜಲಕ್ ಬೇರೆ ಆ ಕಡೆ ಈ ಕಡೆ ಅಲ್ಲಾಡ್ತಿದೆ. ನಾನು ಅನ್ಕೊಂಡಿದ್ದಕ್ಕಿಂತ ತುಂಬ ಕಡಿಮೆ ರಶ್ ಇದೆ. ನಾನು ಕಪಿಲಾನೋ ಬ್ರಿಡ್ಜ್ಗೆ ನಿನ್ನೆ ಹೋಗಿದ್ದೆ, ಅಲ್ಲಿ ವೀಕ್ ಡೇ ಹೋಗಿದ್ರು ಕೂಡ ಇದರ ಒಂದು ಹತ್ತು ಪಟ್ಟು ಜನ ಇದ್ರು. ಇಲ್ಲಿ ಖಾಲಿ ಇದೆ. ಅಟ್ this time actually ಈ ಬ್ರಿಡ್ಜಲ್ಲಿ ಬರೀ ನಾವು ಇಬ್ಬರೇ ಇದೀವಿ ಅನ್ಸ್ತದೆ. This is quite interesting. ಪ್ಯಾಟರ್ನೇ ಗೊತ್ತಾಗ್ತಿಲ್ಲ ನನಗೆ, ಯಾವಾಗ ರಶ್ ಇರುತ್ತೆ ಯಾವಾಗ ರಶ್ ಇರಲ್ಲ ಅಂತ. ಆ್ಯಂಡ್ ಇಲ್ಲಿಂದ ಸ್ನೋ ಮೌಂಟೇನ್ ನೀಟಾಗಿ ಹತ್ತಿರದಿಂದ ಕಾಣುತ್ತೆ. ಅದೇ ನೋಡಿ ಮೌಂಟೇನ್, ಅಲ್ಲಿ ಇನ್ನೊಂದು ಮೌಂಟೇನು, ಇಲ್ಲಿ ಇನ್ನೊಂದು ಮೌಂಟೇನು, ಅಲ್ಲೊಂದು ಪರ್ವತ ಇದೆ, ಇಲ್ಲೊಂದು ಪರ್ವತ ಇದೆ, ಪರ್ವತ ಪರ್ವತ ಪರ್ವತ.
ಅಲ್ಲಿ ಹೈಯೆಸ್ಟ್ ಸ್ನೋ ಇರುವಂಥ ಒಂದು ಮೌಂಟೇನ್ ಅಲ್ಲಿ ಕಾಣಿಸ್ತಿದೆ ನನಗೆ. ಆ್ಯಂಡ್ ಅಲ್ಲಿಂದ ಗೊಂಡೋಲದಲ್ಲಿ ಬಂದಿರೋದು. ಹೀಗೆ ಹೈಕಿಂಗ್ ಟ್ರೈಲ್ಸ್ ಕೂಡ ಇದೆ, ಹೈಕಿಂಗ್ ಕೂಡ ಮಾಡ್ಬೋದು. ಪ್ರಕಾರ ಮ್ಯಾಪಲ್ಲಿ ಇದ್ದಿದ್ದು ಹೆಂಗಂದರೆ, ಇಲ್ಲಿ ಪೂರ್ತಿ ನಿಮಗೆ ಕವರ್ ಮಾಡಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂದರೆ ನಿಮಗೆ ತ್ರೀ ಟು ಫೋರ್ ಅವರ್ಸ್ ಬೇಕು. ಅದು ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಮಾಡಿದ್ರೆ. ನಾವು ಎರಡು ಗಂಟೆಲಿ ಕವರ್ ಮಾಡೋಕೆ ನೋಡ್ತೀವಿ. ತುಂಬ ಹೈಕಿಂಗ್ ಮಾಡೋಕೆ ಹೋಗಲ್ಲ, ಯಾಕಂದರೆ ಮತ್ತೆ ವಾಪಸ್ ಮೂರು ಗಂಟೆ ಒಳಗಡೆ ಇರಬೇಕು. ಇಲ್ಲಿ ಬರಬೇಕಾದ್ರೆ ಲೇಟ್ ಆಯಿತು. ಪ್ಲಸ್ ಈ ಕ್ಯಾಮ್ರಾ ಗೇರ್ಸ್ ಎಲ್ಲ ಇಟ್ಕೊಂಡು ಹೈಕಿಂಗ್ ಮಾಡೋದು ಕಷ್ಟ. ಅಲ್ಲೊಂದು ಕಾಣಿಸ್ತಿದೆಯಲ್ಲ, ಅದೊಂದು ಲುಕ್ಔಟ್ ಪಾಯಿಂಟು. ನಾವು ಅಲ್ಲಿಗೆ ಹೋಗಿ ಒಂದು ಎರಡು ಮೂರು ಫೋಟೋ ತೆಗೆಯೋಣ. Thank you. Okay, ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಇವಾಗ ಸ್ಪಿರಿಟ್ ಟ್ರೇಲ್. ಸ್ಪಿರಿಟ್ ಅಂದರೆ ಭೂತ ಇರುವ ಟ್ರೇಲ ಗೊತ್ತಿಲ್ಲ, ಕಾಡು ಮೇಡುಗಳ ಮಧ್ಯೆ ಹೋಗ್ತಿರುವಂಥ ಒಂದು ದಾರಿಯಲ್ಲಿ ನಾವು ಹೋಗ್ತಿದ್ದೀವಿ. ಇಲ್ಲೆಲ್ಲ ಲೈಟ್ಸ್ ಇಟ್ಟಿದ್ದಾರೆ. ನೈಟ್ ಟೈಮಲ್ಲೆಲ್ಲ ಇಲ್ಲಿ ನಡ್ಕೊಂಡು ಹೋಗೋದಾದ್ರೆ ಮಜಾ ಇರುತ್ತೆ. ಸ್ಪಿರಿಟ್ ಟ್ರೇಲಲ್ಲಿ ಹೋಗುವ, off to a lovely hike. Wrong, ಇದು ತುಂಬ ಸಣ್ಣ HIKE, ಇದು ಫೋರ್ ಹಂಡ್ರೆಡ್ ಮೀಟರ್ಸ್. ಎಷ್ಟು ಸೈಲೆಂಟ್ ಆಗಿದೆ. ಇವಾಗ four hundred meters round trip ಮುಗಿಸಿ ವಾಪಸ್ ಅದೇ ಕಡೆ ಬಂದಿದ್ದೀವಿ. ಇದು ಸ್ಪಿರಿಟ್ ಟ್ರೇಲ್, ಭೂತ ಇರುವಂಥ ಟ್ರೇಲ್. ಸಸ್ಪೆನ್ಷನ್ ಬ್ರಿಡ್ಜಿಂದ ನಾವು ಹೋಗಿದ್ದು, ಈ ಕಡೆಯಿಂದ ಅಲ್ಲ. ಸಸ್ಪೆನ್ಷನ್ ಬ್ರಿಡ್ಜಿಂದ ಹಾಗೆ ಬಂದು ಅಲ್ಲಿಂದ ಒಂದು ರೌಂಡ್ ಟ್ರಿಪ್ ಆಗಿ ಇಲ್ಲಿ ವಾಪಸ್ ಬಂದ್ವಿ. ನೆಕ್ಸ್ಟ್ ಯಾವ HIKE ಹೋಗೋಣ ಅಂತ ಇಂಕಿ ಪಿಂಕಿ ಪಾಂಕಿ ಮಾಡಿ PANORAMA ಟ್ರೇಲ್ ಹೋಗೋಣ ಅಂತ ಅಂದ್ಕೊಂಡೆ. ಹೆಸರಿಗೆ ತಕ್ಕನಾಗೆ PANORAMA ವ್ಯೂ ಸಿಗುತ್ತಾ ಅಂತ ನೋಡಬೇಕು. ಇಲ್ಲಿ ಕೆಫೆ ಎಲ್ಲ ಇದೆ, ನಿಮಗೆ ಹಸುವಾದರೆ. ಬಟ್ ವೆಜಿಟೇರಿಯನ್ಸ್ ಯಾವ್ದಿದ್ದನ್ನು ನೋಡ್ಕೊಳ್ಳಿ, ಬಿಸಿನ ಎಲ್ಲ ತಿನ್ನೋಕೆ ಹೋಗ್ಬೇಡಿ, ಆಯಿತಾ. ಇಲ್ಲಿ ನೋಡಿ, ಗೊಂಡೋಲದ ಕಂಪಾರ್ಟ್ಮೆಂಟ್ ಇದೆಯಲ್ಲ, ಅದನ್ನೇ ಒಂದು ಕೆಫೆ ಥರ ಮಾಡಿದ್ದಾರೆ. ಒಂದೊಂದು ಟೇಬಲ್ ಒಂದೊಂದು ಕಂಪಾರ್ಟ್ಮೆಂಟಲ್ಲಿ. And that is the entrance to Panorama Trail. ಇಲ್ಲಿ ಎಲ್ಲರೂ ನೋಡ್ತಿದ್ದಾರೆ ಯಾವುದು ನೆಕ್ಸ್ಟ್ ಹೋಗೋದು ಅಂತ, ಯಾಕಂದರೆ ಒಂದಕ್ಕಿಂತ ಒಂದು ಇಂಟ್ರೆಸ್ಟಿಂಗ್ ಆಗಿದೆ map. Skyline Ridge, View Spur, Shannon Basin. Okay, ನಾವಿವಾಗ ಇರೋದು ಇಲ್ಲಿ. PANORAMA ಇಲ್ಲಿದೆ. ಸ್ಪಿರಿಟ್ನ ಇವಾಗ ಮುಗಿಸಿದ್ವಿ. ಸಮ್ಮಿಟ್ ಲಾಡ್ಜ್ ನಾವು ಇವಾಗಿರೋ ಜಾಗ. We are starting our panorama hike. Let's see if we can get a panorama view. ನಮ್ಮದೇನೋ ಒಂದು ಅದೃಷ್ಟ ಅದನ್ನು ಹೇಳಬೇಕು, ವೆದರ್ ನಮ್ಮ ಜೊತೆನೇ ಇದೆ. ಇವತ್ತು ಬಿಸಿಲೇ ಇಲ್ಲ ಜಾಸ್ತಿ ಒಂದು. ಆ್ಯಂಡ್ ಮೋರ್ ಇಂಪಾರ್ಟೆಂಟ್ಲಿ ಮಳೆ ಒಂದಿಲ್ಲ. ಮಳೆ ಬಂದರೆ ಎಲ್ಲ ಪ್ಲ್ಯಾನು ಹಾಳಾಗೋಗುತ್ತೆ. Oh wow, this is the place with the fantastic view. Seriously a panoramic view.
This is definitely worth the hike. ಎಷ್ಟು ಅದ್ಭುತವಾಗಿದೆ ವ್ಯೂ ಅಂದರೆ ಒಂದ್ಸರಿ ನಾನೇ ಸೈಲೆಂಟ್ ಆಗಿಬಿಟ್ಟೆ. ಆ ಒಂದು ಓಷನ್ದು ಕಲರು ಮತ್ತು ಅದ್ರ ಮುಂದ್ಗಡೆನೇ ಈ ಥರ ಮೌಂಟೇನ್, ಸ್ಪ್ಲೆಂಡಿಡ್. ಇದ್ರದ್ದು ಕಲರ್ ಏನಕ್ಕೆ ಇಷ್ಟೊಂದು ಟರ್ಕಾಯ್ಸ್ ಆಗಿದೆ ಅಂತ ನೀವು ಥಿಂಕ್ ಮಾಡ್ತಿರ್ಬೋದು. ಈ ಕಡೆಯಿಂದ ಒಂದು ರಿವರ್ ಬಂದು ಜಾಯ್ನ್ ಆಗುತ್ತೆ ಓಷನ್ಗೆ. ಆ ರಿವರ್ ಬಂದು ಜಾಯ್ನ್ ಆಗಿರೋದ್ರಿಂದ ಇದು ಟಾರ್ಕಾಯ್ಸ್ ಕಲರ್ ಇರೋದು. ಯೂಶಲಿ ಸಮುದ್ರ ಈ ಥರ ಬಣ್ಣ ಇರಲ್ಲ, but this is insane. Definitely definitely visit ಮಾಡಲೇಬೇಕು. ವಿಸ್ಲರ್ ಗಾಂಡೋಲಾ HIKE ಬಂದರೆ panoramic view or panoramic trail is a must. ಜನನೂ ತುಂಬ ಕಡಿಮೆ ಇದ್ದಾರೆ, ಅಥವಾ ಜನರಿಗೆ ಅಷ್ಟೊಂದು ಗೊತ್ತಿಲ್ಲ ಈ ವ್ಯೂ ಬಗ್ಗೆ. ಇಲ್ಲಿ ಕಾಣಿಸ್ತಿದೆಯಲ್ಲ ಮೂರು ಮೌಂಟೇನ್, ಎಲ್ಲ ಮೌಂಟೇನಲ್ಲೂ ಹೈಕಿಂಗ್ ಇದೆ ಅನ್ಸುತ್ತೆ, ಯಾಕಂದ್ರೆ ಜನ ಕಾಣಿಸ್ತಿದೆ. ಇದು PANORAMA ಟ್ರೈಲ್ ಇರುವಂಥ ಘೋಸ್ಟ್ ಕ್ರೀಕ್ ಬ್ರಿಡ್ಜ್. ಇಲ್ಲಿ ಹೆಸರು ಏನಕ್ಕೆ ಈ ಥರ ಎಲ್ಲ ಇಟ್ಟಿರ್ತಾರೆ ಗೊತ್ತಿಲ್ಲ. ಅಲ್ಲೊಂದು ಸ್ಪಿರಿಟ್ ಟ್ರೈಲ್ ಅಂತೆ, ಇದೊಂದು ಘೋಸ್ಟ್ ಕ್ರೀಕ್ ಬ್ರಿಡ್ಜ್ ಅಂತೆ. ಒಟ್ಟು ಎಲ್ಲ ಭೂತಗಳದ್ದೇ ಹೆಸರು, ಭಯ ಹುಟ್ಟಿಸ್ಲಿಕ್ಕೆ ಅಂತಲೇ ಹೇಗೆ ಮಾಡ್ತಾರಪ್ಪ. PANORAMA ಟ್ರೈಲ್ದು ಒಂದು ಲೂಪ್ ಕಂಪ್ಲೀಟ್ ಆಯಿತು. ಇವಾಗ ನೆಕ್ಸ್ಟ್ ನಾವು ಹೋಗ್ತಿರೋದು ಇಲ್ಲಿಗೆ. ಸಡನ್ ಆಗಿ ಒಂಥರ ಲ್ಯಾಂಡ್ಸ್ಕೇಪ್ ಚೇಂಜ್ ಆಯ್ತು. ಇವಾಗ ಕಾಡಿನ ಮಧ್ಯೆ ಹೋಗ್ತಿದೀವಿ. Board walk and pond left, Shannon Basin loop right. ನಿಮಗೆ ಲೆಫ್ಟ್ ಹೋಗಬೇಕು. ಇಲ್ಲಿ ಬೋರ್ಡ್ ವಾಕ್ ಆದಮೇಲೆ ಲೇಕ್ ಕಾಣಲಿಕ್ಕೆ ಸಿಗತ್ತೆ. ಈ ಲೂಪ್ ಮುಗಿಸೋ ಮುಂಚೆ ಇಲ್ಲೊಂದು ಚೆನ್ನಾಗಿರೋ ಸ್ಪಾಟ್ ಸಿಗುತ್ತೆ ಕೂತ್ಕೊಳ್ಳೋಕ್ಕೆ. ಈ ಬೋರ್ಡಲ್ಲೇ ನಾವು ಕೂತಿರೋದು ಆ್ಯಕ್ಚುಲಿ. ಬೋರ್ಡಿಂದ ಹಾಗೆ ಇಲ್ಲಿ ನೋಡಿದ್ರೆ lake, fantastic view. Summit lodge ಬಂದಿದ್ದೀವಿ. ನನಗೆ ಈ ಫ್ರಿಜ್ ಮ್ಯಾಗ್ನೆಟ್ ತುಂಬ ಇಷ್ಟ ಆಯಿತು, ಇದನ್ನು ತೊಗೊಳ್ತಾ ಇದ್ದೀವಿ. ಆ್ಯಸ್ ಆಲ್ವೇಸ್ ಫ್ರಿಜ್ ಮ್ಯಾಗ್ನೆಟ್. ಇಲ್ಲಿ ಕೆಫೆನೂ ಇದೆ. You want to grab something to eat and lots of gift items. ನಾವು ಹೋಗಿ ಬರೋಷ್ಟರಲ್ಲಿ ಇಲ್ಲಿರೋ ಒಂದು ಲ್ಯಾಂಡ್ಸ್ಕೇಪ್ ಚೇಂಜ್ ಆಗಿದೆ, ಸ್ವಲ್ಪ ಸ್ನೋಫಾಲ್ ಆಗಿದೆ ಅನ್ಸುತ್ತೆ. ಈ ಕಡೆ ಮೌಂಟೇನ್ ಎಲ್ಲ ಸರಿಯಾಗಿ ಕಾಣಿಸ್ತಿಲ್ಲ ಇವಾಗ. After a series of exciting hikes ಇವಾಗ ವಾಪಸ್ ಹೋಗುವ ಸಮಯ. ಹೇಗೆ ಬಂದಿದ್ದು ಹಾಗೆ ವಾಪಸ್ ಹೋಗಬೇಕು. ಸಡನ್ನಾಗಿ ಪೂರ್ತಿ ಓಷನ್ ಎಕ್ಸ್ಪ್ಲೋರ್ ಆಗುತ್ತೆ ಒಂದ್ಸರಿಗೆ. ಬ್ಯೂಟಿಫುಲ್. ಅಕಸ್ಮಾತ್ ಗಾಂಡೋಲಾದಲ್ಲಿ ಹೋಗೋದು ಬೇಡ, ಹೈಕಿಂಗೇ ಮಾಡ್ಕೊಂಡು ಹೋಗ್ತಿಂತಿದ್ರೆ ಇಲ್ಲಿ ಹೈಕಿಂಗ್ ಟ್ರೈಲ್ ಇದೆ. ತುಂಬ ಡಿಫಿಕಲ್ಟ್ HIKE ಇದೆ. Is the way to the hiking.
ನಾವೊಂದು ಎಕ್ಸ್ಪ್ರೆಸ್ ಹೈಕಿಂಗ್ ಹೊರಟಿದ್ದೀವಿ. ಶಾನನ್ ಫಾಲ್ಸ್ ಚೆನ್ನಾಗಿ ಕಾಣಿಸ್ತಿತ್ತು, ಅದನ್ನು ಹತ್ತಿರದಿಂದ ನೋಡೋಕ್ಕೆ ವ್ಯೂ ಪಾಯಿಂಟ್ ಇದೆ. ಆ್ಯಕ್ಚುಲಿ ಟೈಮ್ ಕಡಿಮೆ ಇದೆ, ಅದಕ್ಕೆ ಫುಲ್ ಫಾಸ್ಟಾಗಿ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಅಕಸ್ಮಾತ್ ಆಗಿಲ್ಲ ಅಂದರೆ ಎಲ್ಲಿವರೆಗೂ ರೀಚ್ ಆಗ್ತೀವಿ ಅಲ್ಲಿಂದನೇ ವಾಪಸ್. ಒಳ್ಳೆ ಡಿಸಿಷನ್ನೇ ಮಾಡಿದೆ. ಹೈಕಿಂಗ್ ಟ್ರೇಲ್ ತುಂಬ ಸಖತ್ತಾಗಿದೆ. ಸೌಂಡ್ ಕೇಳಿಸ್ತಾ ಇದೆ ವಾಟರ್ ಫಾಲ್ದು, ಹತ್ರ ಬಂದ್ವಿ ಅಂತ ಅನ್ಸುತ್ತೆ. I think we are gonna see water falls and then head back to the base camp. Yeah we were successful. Fifteen ಮಿನಿಟ್ಸಲ್ಲಿ ಹೋಗುವಂಥ ಹೈಕನ್ನು ಬರೀ ಫೈವ್ ಮಿನಿಟ್ಸಲ್ಲಿ ಕವರ್ ಮಾಡಿದ್ವಿ. ಕೊನೆಗೂ ಬಂತು ವ್ಯೂ ಪಾಯಿಂಟು, ತೋರಿಸ್ತೀವಿ ನೋಡಿ. ವಾವ್, ಶಾನನ್ ವಾಟರ್ ಫಾಲ್ಸ್. ಇಲ್ಲಿ ಇನ್ನೊಂದು ಯಾವುದೋ HIKE ಹೋಗ್ತಾ ಇದೆ, ಎಲ್ಲಿಗೆ ಅಂತ ಗೊತ್ತಿಲ್ಲ. ಸೂಪರ್ ಆಗಿತ್ತು ಶಾನನ್ ವಾಟರ್ ಫಾಲ್ಸು. ಅಕಸ್ಮಾತ್ ಗಾಂಡೋಲಲ್ಲಿ ಹೋಗ್ಲಿಕ್ಕೆ ಟೈಮ್ ಅಥವಾ ಬಜೆಟ್ ಕ್ರಂಚ್ ಇದ್ದರೆ ಶಾನನ್ ವಾಟರ್ ಫಾಲ್ಸ್ಗೆ ಹೋಗ್ಬೋದು. ಕಾಸ್ಟ್ ಗಾಂಡೋಲದ್ದು ಬಂದು ನೀವು ಶಟಲ್ ಪ್ಲಸ್ ಗಾಂಡೋಲ ಮಾಡಿದರೆ ಕ್ಲೋಸ್ ಟು ಹಂಡ್ರೆಡ್ ಡಾಲರ್ಸ್ ಆಗುತ್ತೆ ಒಬ್ಬರಿಗೆ. ಟ್ಯಾಕ್ಸ್ ಅದೆಲ್ಲ ಏನೇನೋ ಇದೆ. ಟೋಟಲಾಗಿ ಹೇಳೋದಾದ್ರೆ ಹಂಡ್ರೆಡ್ ಡಾಲರ್ಸ್ ಒಬ್ಬರಿಗೆ. ಅಕಸ್ಮಾತ್ ಶಟಲ್ ಮಾತ್ರ ಮಾಡಿದ್ರೆ ತರ್ಟಿ ತ್ರೀ ಡಾಲರ್ಸ್ ಅಲ್ಲಿಂದ ರೌಂಡ್ ಟ್ರಿಪ್ಗೆ. ಇಲ್ಲಿ ನಿಮಗೆ ಶಾನನ್ ವಾಟರ್ ಫಾಲ್ಸ್ಗೆ ಏನು ಹೈಕಿಂಗ್ ಏನು ಫೀಸ್ ಏನಿಲ್ಲ. ಗಾಂಡೋಲಕ್ಕೆ ಮಾತ್ರ ಸಪ್ರೇಟಾಗಿ ಮಾಡೋಂಗಿದ್ರೆ ಸೆವೆಂಟಿ ಡಾಲರ್ಸ್ ಆಗುತ್ತೆ. ಇದಾಗಿತ್ತು ನಮ್ಮ ವಿಸ್ಲರ್ನ ವಿಸ್ಲರ್ನಲ್ಲೇ ಇರುವಂಥ ಸ್ಕ್ವಾಮಿಶ್ ಅನ್ನೋ ವಿಲೇಜ್ನ ಒಂದು tour. Sea to Sky gondola is a must try. Panoramic view ಅಂತೂ ನಂಗೆ ತುಂಬ ಇಷ್ಟ ಆಯಿತು. ನನಗೊಂದು ತುಂಬ ಅಟ್ರಾಕ್ಟಿವ್ ಆಗಿ ಅನಿಸಿದ್ದು ಏನಂದರೆ ಸ್ಕೈ ಪೈಲಟ್ ಅಂತ. ಅದು ಹೈಯೆಸ್ಟ್ ಪೀಕ್ ಅದು ಆ ಇಡೀ ರೇಂಜಸಲ್ಲೇ. ಡಿಫಿಕಲ್ಟಿ ಲೆವೆಲು ಜಾಸ್ತಿ ಇದೆ, ಅದನ್ನು ಟ್ರೈ ಮಾಡಬೇಕು ಅಂತಿದೆ. ನೋಡೋಣ, ಮುಂದೇನಾದ್ರು ಚಾನ್ಸ್ ಸಿಕ್ಕಿದ್ರೆ ನೋಡ್ಬೋದು. ಸದ್ಯಕ್ಕೆ ನಮ್ಮ ಅಡ್ವೆಂಚರ್ ಇಲ್ಲಿಗೆ ಎಂಡ್ ಆಗುತ್ತೆ. ನನ್ನ ಇಡೀ ಜರ್ನಿನ ಇದೊಂದು ಮೆಮೊರೇಬಲ್ ಚಾಪ್ಟರ್ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೂ ಇಷ್ಟ ಆಯ್ತು ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ವೀಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಅಲ್ಲಿ ತನಕ take care, bye bye from Whistler.